ಇದೊಂದು ಸುಂದರವಾದ ಹಳ್ಳಿಯ ಕಥೆ. ಈ ಹಳ್ಳಿಯಲ್ಲಿ ಒಂದು ಸುಂದರವಾದ ಕುಟುಂಬ ವಾಸಿಸುತ್ತಿತ್ತು. ಆದರೆ ಈ ಕುಟುಂಬಕ್ಕೆ ಬಡತನ ಬೆನ್ನು ಹತ್ತಿತ್ತು. ರವಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ರವಿಗೆ ಮಾಡಲು ಯಾವ ಕೆಲಸವೂ ಇರುವುದಿಲ್ಲ.
ರಾಧಾ, ನಾನು ಊರಿನ ಜಮೀನ್ದಾರರ ಹತ್ತಿರ ಕೆಲಸವನ್ನು ಹುಡುಕಿಕೊಂಡು ಹೋಗುತ್ತೇನೆ. ನೋಡೋಣ, ಅವರೇನಾದರೂ ಕೆಲಸವನ್ನು ಕೊಟ್ಟರೆ ಚೆನ್ನಾಗಿರುತ್ತದೆ.
ಹಾ, ನೀವು ಹೋಗಿ ಕೆಲಸವನ್ನು ಹುಡುಕಿ, ಏಕೆಂದರೆ ನಮಗೆ ತಿನ್ನಲು ಆಹಾರ ಬಹಳ ಕಡಿಮೆ ಇದೆ. ನಮ್ಮ ಹತ್ತಿರ ಇರುವ ಆಹಾರದ ಸಾಮಗ್ರಿಗಳು ಬಹಳ ದಿನದವರೆಗೆ ಉಳಿಯುವುದಿಲ್ಲ.
ಸರಿ ರಾಧಾ, ನಾನು ಊರಿನ ಜಮೀನ್ದಾರರ ಹತ್ತಿರ ಹೋಗಿ ಬರುತ್ತೇನೆ. ನೀನು ಮಕ್ಕಳಿಗೆ ಆಹಾರವನ್ನು ಬಡಿಸು.
ಹೀಗೆ ಹೇಳುತ್ತಾ ರವಿ ಊರಿನ ಜಮೀನ್ದಾರರ ಹತ್ತಿರ ಕೆಲಸವನ್ನು ಕೇಳಿಕೊಂಡು ಬರುತ್ತಾನೆ.
ಹೇ ಮಾಲೀಕರೇ, ನಾನು ತುಂಬಾ ಕಷ್ಟದಲ್ಲಿದ್ದೇನೆ. ನನಗೆ ನಿಮ್ಮ ಬಳಿ ಯಾವುದಾದರೂ ಕೆಲಸವೊಂದಿದ್ದರೆ ಕೊಡಿ. ನಾನು ಸರಿಯಾಗಿ ಕೆಲಸವನ್ನು ಮಾಡಿಕೊಂಡು ಹೋಗುತ್ತೇನೆ.
ಹೇ ರವಿ, ಈಗಾಗಲೇ ನನ್ನ ಬಳಿ ಕೆಲಸದವರು ಬಹಳ ಜನ ಇದ್ದಾರೆ. ಅವರಿಗೆ ನಾನು ಏನ್ ಕೆಲಸ ಕೊಡಬೇಕೆನ್ನೋದು ನನಗೆ ತಿಳಿತಿಲ್ಲ. ಈಗ ನಿನಗೆ ಕೆಲಸವನ್ನು ಕೊಡಲಾಗುವುದಿಲ್ಲ.
ಹೇ ಮಾಲೀಕರೇ, ನೀವು ಹಾಗೆ ಅನ್ನಬೇಡಿ. ನೀವು ಕೆಲಸವನ್ನು ಕೊಡದಿದ್ದರೆ ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬರುತ್ತಾರೆ ಮತ್ತು ಅವರಿಗೆ ತಿನ್ನಲು ಆಹಾರ ಕೂಡ ಇರುವುದಿಲ್ಲ. ನೀವೇ ಏನಾದರೂ ಒಂದು ಕೆಲಸವನ್ನು ಹುಡುಕಿಕೊಡಿ.
ಹೇ ರವಿ, ನಾನು ನಿನಗೆ ಎಷ್ಟು ಸಲ ಹೇಳಬೇಕು, ನನ್ನ ಹತ್ರ ಯಾವುದೇ ಕೆಲಸ ಇಲ್ಲ. ಆದರೆ ನನ್ನ ಬಳಿ ಜಮೀನಿದೆ, ನೀನು ಆ ಜಮೀನನ್ನು ಮಾಡ್ಕೊ. ಆದರೆ ಒಂದು ಷರತ್ತಿದೆ.
ಹೇಳಿ ಮಾಲೀಕರೇ, ಆ ಷರತ್ತು ಏನು ಎಂದು. ನಾನು ನಿಮ್ಮ ಎಲ್ಲಾ ಷರತ್ತುಗಳಿಗೆ ಒಪ್ಪುತ್ತೇನೆ.
ನೀನು ಆ ಜಮೀನನ್ನು ಮಾಡಿಕೋ, ಆದರೆ ನನಗೆ ಬಡ್ಡಿಯಂತೆ ಹಣವನ್ನು ನೀಡಬೇಕು.
ಹಾಗಾದರೆ ಸರಿ ಮಾಲೀಕರೇ, ನಾನು ಕಷ್ಟಪಟ್ಟು ಜಮೀನಿನಲ್ಲಿ ದುಡಿದು ನಿಮ್ಮ ಸಾಲವನ್ನು ತೀರಿಸುತ್ತೇನೆ.
ಹಾಗಾದ್ರೆ ಸರಿ, ನಿನ್ನ ಜಮೀನನ್ನು ಮಾಡಿಕೊ. ಆದರೆ ನನಗೆ ಹಣವನ್ನು ಕೊಡಲಿಲ್ಲವೆಂದ್ರೆ ನಾನು ನಿನ್ನ ಮನೆಯನ್ನು ಜಪ್ತಿ ಮಾಡಿಕೊಳ್ತೇನೆ. ಇದು ನಿನಗೆ ನೆನಪಿರಲಿ.
ಇಷ್ಟೆಲ್ಲವಾದ ಮೇಲೆ ರವಿ ತನ್ನ ಮನೆಗೆ ಮರಳುತ್ತಾನೆ. ಮನೆಗೆ ಬಂದು ತನ್ನ ಹೆಂಡತಿ ಹತ್ತಿರ ಅಲ್ಲಿ ನಡೆದಿರುವುದನ್ನು ಎಲ್ಲವನ್ನೂ ಹೇಳುತ್ತಾನೆ.
ರಾಧಾ, ನಾನು ಊರಿನ ಮಾಲೀಕರ ಹತ್ತಿರ ಮಾತನಾಡಿಕೊಂಡು ಬಂದಿ. ಅವರು ತಮ್ಮ ಜಮೀನಿನಲ್ಲಿ ಕೃಷಿಯನ್ನು ಮಾಡಿಕೋ ಎಂದಿದ್ದಾರೆ. ಆದರೆ ಅವರು ಒಂದು ಷರತ್ತನ್ನುಡಿದ್ದಾರೆ. ನಾನು ಅವರಿಗೆ ಹಣ ಕೊಡಲಿಲ್ಲವೆಂದರೆ ಅವರು ನಮ್ಮ ಮನೆಯನ್ನು ಜಪ್ತಿ ಮಾಡಿಕೊಳ್ಳುತ್ತೇನೆ ಎಂದಿದ್ದಾರೆ.
ಅದಕ್ಕೆ ನೀವೇನು ಹೇಳಿದ್ರಿ?
ನಾನು ಅದಕ್ಕೆಲ್ಲ ಒಪ್ಪಿ ಬಂದಿದ್ದೇನೆ. ನೀನು ಚಿಂತೆ ಮಾಡಬೇಡ ರಾಧಾ, ನಾನು ಎಷ್ಟೇ ಕಷ್ಟವಾದರೂ ಅವರ ಸಾಲವನ್ನು ತೀರಿಸುತ್ತೇನೆ.
ಹೀಗೆ ಮಾತನಾಡುತ್ತಾ ಕತ್ತಲಾಗುತ್ತದೆ. ರವಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ಊಟ ಮಾಡಿ ಮಲಗುತ್ತಾರೆ. ರವಿ ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಜಮೀನ್ದಾರನ ಹೊಲದ ಕಡೆ ಹೋಗುತ್ತಾನೆ ಮತ್ತು ಆ ಹೊಲದಲ್ಲಿ ಅವನು ಶ್ರಮಪಟ್ಟು ದುಡಿಯುತ್ತಾನೆ. ಹೇಗೆ ಕಾಲ ಕಳೆಯುತ್ತಾ ಹೋಗುತ್ತದೆ. ಹೊಲದಲ್ಲಿ ಬೆಳೆ ಚೆನ್ನಾಗಿ ಬಂದಿರುತ್ತದೆ.
ರಾಧಾ, ಈ ವರ್ಷದ ಬೆಳೆ ಚೆನ್ನಾಗಿ ಬಂದಿದೆ. ನಾವು ಮಾಡಿರುವ ಎಲ್ಲಾ ಸಾಲವನ್ನು ತೀರಿಸಬಹುದು ಮತ್ತು ನಮ್ಮ ಮಕ್ಕಳಿಗೆ ಒಳ್ಳೆಯ ಶಾಲೆಯಲ್ಲಿ ಹಚ್ಚಬಹುದು.
ಹೌದು ರೀ, ನೀವು ನಿಮ್ಮ ಕಠಿಣ ಪರಿಶ್ರಮದಿಂದ ಬೆಳೆ ಚೆನ್ನಾಗಿ ಬೆಳೆಸಿದ್ದೀರಿ.
ಜಮೀನ್ದಾರನಿಗೆ ಆಶ್ಚರ್ಯವಾಗುತ್ತದೆ. ಅವನು ಆ ಜಮೀನಿನಲ್ಲಿ ಒಂದು ಬಾರಿಯೂ ಹಂತ ಬೆಳೆಯನ್ನು ಬೆಳೆದಿರುವುದಿಲ್ಲ. ಆ ಭೂಮಿ ಬಂದರು ಎಂದು ತಿಳಿದು ರವಿಗೆ ಬಡ್ಡಿಯ ರೂಪದಲ್ಲಿ ಅದನ್ನು ಕೊಟ್ಟಿದ್ದ.
ಹೇ, ಇದೇನಾಯಿತು? ನಾನು ರವಿಗೆ ಬಂಜರ ಭಾಮಿಯನ್ನು ಕೊಟ್ಟಿದ್ದೆ, ಅವನು ನನಗೆ ಸಾಲ ತೀರಿಸದೇ ಇರ್ಲಿ ಅಂತ. ಈಗ ನಾನು ಅವನ ಮನೆಯನ್ನು ಹೇಗ್ ಜಪ್ತಿ ಮಾಡಿಕೊಳ್ಳಲಿ?
ಜಮೀನ್ದಾರ ಹೀಗ ಯೋಚನೆ ಮಾಡಿ ತನ್ನ ಆಳುಗಳನ್ನು ಕರೆದು,
ಹೇ, ನೀವು ರವಿಯ ಹೊಲದಲ್ಲಿ ಪ್ರಾಣಿಗಳನ್ನು ಬಿಟ್ಟು ಅವನು ಬೆಳೆದಿರುವ ಬೆಳೆಗಳನ್ನ ನಾಶ ಮಾಡಿ ಬನ್ನಿ.
ಇದನ್ನು ಕೇಳಿದ ಕೆಲಸಗಾರರು ಪ್ರಾಣಿಗಳನ್ನು ಕರೆದುಕೊಂಡು ಹೋಗಿ ರವಿ ಬೆಳೆದಿರುವ ಬೆಳೆಗಳನ್ನು ನಾಶ ಮಾಡ್ತಾರೆ. ರವಿ ತನ್ನ ಹೊಲದ ಕಡೆ ಬಂದು ನೋಡಿದಾಗ ಅವನು ಬೆಳೆದಿರುವ ಬೆಳೆಯೆಲ್ಲ ನಾಶವಾಗಿರುತ್ತದೆ. ಇದನ್ನು ನೋಡಿ ಅವನು ಬಹಳ ದುಃಖಿತನಾಗುತ್ತಾನೆ ಮತ್ತು ಹೀಗೆ ಹೇಳುತ್ತಾನೆ.
ಓ ದೇವರೇ, ನಮ್ಮ ಮೇಲೆ ನಿನಗೆ ಕರುಣೆ ಬರಲಿಲ್ಲವೇ? ನನಗೆ ಏಕೆ ಇಷ್ಟೊಂದು ಕಷ್ಟವನ್ನು ಕೊಡುತ್ತಿದ್ದೀಯಾ? ಈಗ ನಾನು ನನ್ನ ಹೆಂಡತಿ ಮಕ್ಕಳಿಗೆ ಊಟವನ್ನು ಹೇಗೆ ಹಾಕಲಿ ಮತ್ತು ಜಮೀನ್ದಾರನ ಸಾಲವನ್ನು ಹೇಗೆ ತೀರಿಸಲಿ?
ರವಿ ದುಃಖದಿಂದ ಮನೆ ಕಡೆಗೆ ಹೊರಡುತ್ತಾನೆ ಮತ್ತು ಮನೆಗೆ ಬಂದು ತನ್ನ ಹೆಂಡತಿ ಹತ್ತಿರ,
ಹೇ ರಾಧಾ, ನಾನು ಕಟ್ಟಿರುವ ಕಷ್ಟವೆಲ್ಲ ವ್ಯರ್ಥವಾಗಿ ಹೋಯಿತು. ನಾನು ಬೆಳೆದಿರುವ ಬೆಳೆಯಲ್ಲಿ ಯಾರೋ ಪ್ರಾಣಿಗಳನ್ನು ನುಗ್ಗಿಸಿ ಬೆಳೆಯೆಲ್ಲ ನಾಶ ಮಾಡಿ ಹೋಗಿದ್ದಾರೆ. ಈಗ ಜಮೀನ್ದಾರರಿಗೆ ನಾನು ಏನು ಉತ್ತರವನ್ನು ಕೊಡಲಿ?
ನೀವೇನು ಹೇಳುತ್ತಿದ್ದೀರಿ? ನೀವು ಬೆಳೆದಿರುವ ಬೆಳೆಯನ್ನು ಯಾರು ಹಾಳು ಮಾಡಿದರು? ಅಯ್ಯೋ ದೇವರೇ, ನಮ್ಮ ಮೇಲೆ ಕರುಣೆ ಇಲ್ಲವೇ ನಿನಗೆ? ನಮಗೆ ಇಷ್ಟೊಂದು ಕಷ್ಟ ಏಕೆ ಕೊಡುತ್ತಿದ್ದೀಯಾ?
ಹೀಗೆ ಅವರು ಮಾತನಾಡುತ್ತಿದ್ದಾಗ ಊರಿನ ಜಮೀನ್ದಾರ ತಮ್ಮ ಆಳುಗಳ ಜೊತೆಗೆ ರವಿಯ ಮನೆಯ ಬಾಗಿಲಕ್ಕೆ ಬರುತ್ತಾನೆ.
ಓ ರವಿ, ನೀನು ಏನ್ ಮಾಡ್ತಿದ್ದೀಯಾ? ನನ್ನ ಸಾಲವನ್ನು ತೀರಿಸದೆ ನೀನು ಮನೆಯೊಳಗಿದ್ದೀಯಾ? ಹೊರಗೆ ಬಾ ಬ್ಯಾಗ್ನೆ.
ರವಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ಹೊರಗಡೆ ಬರುತ್ತಾನೆ.
ಮಾಲೀಕರೇ, ಸ್ವಲ್ಪ ಸಮಯ ಕೊಡಿ. ಯಾರೋ ನಾನು ಬೆಳೆದಿರುವ ಬೆಳೆಯನ್ನು ನಾಶ ಮಾಡಿ ಹೋಗಿದ್ದಾರೆ. ಇಲ್ಲವೆಂದರೆ ನಾನು ನಿಮ್ಮ ಸಾಲವನ್ನು ಕೊಟ್ಟು ಬಿಡುತ್ತಿದ್ದೆ.
ಇದನ್ನೆಲ್ಲ ನೀನ್ ನನ್ನ ಬಳಿ ಹೇಳ್ಬೇಡ. ನಾನು ನಿನಗೆ ಜಮೀನು ಕೊಡುವ ಮುನ್ನ ಏನ್ ಹೇಳಿದ್ದೆ ನಿನಗೆ ನೆನಪಿದೆ?
ಹೌದು ಜಮೀನ್ದಾರರೇ, ನನಗೆ ನೆನಪಿದೆ. ಆದರೆ ನನ್ನ ಬೆಳೆ ನಾಶವಾಗಿ ಹೋಗಿದೆ. ನನಗೆ ಸ್ವಲ್ಪ ಸಮಯ ಕೊಡಿ.
ನಾನು ನಿನಗೆ ಸಮಯ ಕೊಡಲಾಗೋದಿಲ್ಲ. ನೀನು ನಿನ್ ಮನೆಯನ್ನು ಖಾಲಿ ಮಾಡು.
ಹೀಗೆ ಹೇಳುತ್ತಾ ಜಮೀನ್ದಾರ ರವಿಯ ಮನೆಯನ್ನು ಜಪ್ತಿ ಮಾಡಿಕೊಳ್ಳುತ್ತಾನೆ. ರವಿ ಏನೂ ತೋಚದೆ ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಹೊರಟು ಬಿಡುತ್ತಾನೆ. ಅವರು ಕಾಡಿನ ದಾರಿಯಲ್ಲಿ ಹೋಗುವಾಗ ಅವರಿಗೆ ಒಬ್ಬ ವೃದ್ಧ ಭೇಟಿಯಾಗುತ್ತಾನೆ.
ನಿಲ್ಲಿ, ನೀವು ಈ ಕಾಡಿನ ದಾರಿಯಲ್ಲಿ ಏಕೆ ಹೋಗುತ್ತಿದ್ದೀರಿ?
ರವಿ ತನ್ನ ಎಲ್ಲ ಕಥೆಯನ್ನು ವೃದ್ಧನಿಗೆ ಹೇಳುತ್ತಾನೆ. ಆಗ ವೃದ್ಧ,
ಹೌದು, ನನಗೆ ಎಲ್ಲಾ ತಿಳಿದಿದೆ. ನಿನ್ನ ಹೊಲವನ್ನು ನಾಶ ಮಾಡಿದ್ದು ಬೇರೆ ಯಾರೂ ಅಲ್ಲ, ಆ ಜಮೀನ್ದಾರನೇ. ಹೌದು, ಆ ದೇವರೇ ಅವನನ್ನು ನೋಡಿಕೊಳ್ಳುತ್ತಾನೆ. ಈಗ ನೀವು ನನ್ನ ಮನೆಯಲ್ಲಿರಿ.
ಹೀಗೆ ಸ್ವಲ್ಪ ಕಾಲ ಕಳೆಯುತ್ತದೆ. ಜಮೀನ್ದಾರನ ಎಲ್ಲ ಕೆಲಸಗಳು ನಿಲ್ಲುತ್ತಾ ಹೋಗುತ್ತವೆ. ಆಗ ಅವನಿಗೆ ರವಿಗೆ ಮಾಡಿರುವ ದ್ರೋಹದ ಬಗ್ಗೆ ಅರಿವಾಗುತ್ತದೆ. ಈ ಕಥೆ ಇಷ್ಟವಾದರೆ NN halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.